ಇಷ್ಟೊಂದು ಶಕ್ತಿಶಾಲಿ ಸುಭದ್ರವಾಗಿರಬೇಕಾದರೆ ಇದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನವೇ ಕಾರಣ. ಅದಕ್ಕೆ ನಾವೆಲ್ಲರೂ ಸಂವಿಧಾನದ ಘನತೆ ಗೌರವ ಕಾಪಾಡ್ಕೊಂಡು ಹೋಗಬೇಕು. ಸಂವಿಧಾನದ ಹೆಸರಿನ ಮೇಲೆ ಒಂದು ಒಳ್ಳೆಯ ವಾತಾವರಣ ಮೂಡಿಸಬೇಕು. ಅವರ ಒಂದು ಮಹಾನ್ ವ್ಯಕ್ತಿಯ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ದಿನಾಂಕ 4/5/2025ರಂದು ಕಣ್ಣೂರು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕೆಂದು ನನ್ನ ವಿನಂತಿ. ಅದೇ ರೀತಿ ಕಾರ್ಯಕ್ರಮದ ವಿವರದ ಬಗ್ಗೆ ನಮ್ಮ ಬಾಬುರಾವ್ ಸಾಗರ್ ಅವರು ಸವಿಸ್ತರವಾಗಿ ಹೇಳ್ತಾರೆ. ಮಾತು.
ದಿನಾಂಕ 5/4/2025ರಂದು ರವಿವಾರ ಮುಂಜಾನೆ 11 ಗಂಟೆಗೆ ಕಮಲಾಪುರ ತಾಲೂಕಿನ ಕಣ್ಣೂರು ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಂಚಲೋಹದ 7.5 ಅಡಿಯ ಒಂದು ಪುತ್ಥಳಿಯನ್ನ ಅನಾವರಣ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನ ಗುರುಪಾದಲಿಂಗ ಮಹಾಶಿವಯೋಗಿಗಳು ಮುತ್ಯಾನ ಬಬ್ಲಾದ್ ಅವರು ವಹಿಸ್ತಾ ಇದ್ದಾರೆ. ಮತ್ತು ಮೂರ್ತಿ ಉದ್ಘಾಟನೆಯನ್ನ ನಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಮತ್ತಿಮೋಡ್ ಸಾಹೇಬರು ಬರ್ತಾ ಇದ್ದಾರೆ. ಅಲ್ಲದೇನೆ ಈ ಕಾರ್ಯಕ್ರಮದ ಜ್ಯೋತಿಯನ್ನ ಬೆಳಗಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಮ್ಮ ನೆಚ್ಚಿನ ಸಂಸ್ಥರಾಗಿರ್ತಕ್ಕಂಥ RKG ಸಾಹೇಬರು ಕೂಡ ಬರ್ತಾ ಇದ್ದಾರೆ. ಅಲ್ಲದೇನೆ ಸಭೆಯ ಅಧ್ಯಕ್ಷತೆಯನ್ನ SG Bharati ಅವರು ವಹಿಸ್ಕೊಳ್ತಾ ಇದ್ದಾರೆ. ಮತ್ತು ಇಲ್ಲಿ ಮುಖ್ಯವಾಗಿ ಅತಿಥಿಗಳಾಗಿ ಕಣ್ಣೂರು ಗ್ರಾಮಕ್ಕೆ ಗುಲ್ಬರ್ಗಾ ನಗರದ ಮಹಾಪೌರರಾಗಿರ್ತಕ್ಕಂಥ ಯಲ್ಲಪ್ಪ ನಾಯ್ಕೋಡಿ ಸರ್ ಅವರು ಕೂಡ ಬರ್ತಾ ಇದ್ದಾರೆ. ಅಲ್ಲದೆ ಇಲ್ಲಿ DG Sagar ಸಾಹೇಬರು, ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರು, ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅರ್ಜುನ್ ಭದ್ರೆ ಸಾಹೇಬರು, ಶಿವಪ್ರಭು ಪಾಟೀಲ್, ವೈಜನಾಥ್ ತಡ್ಕಲ್ ಸಾಹೇಬರು, ಬಸವರಾಜ್ ಮಾಲಿ ಪಾಟೀಲ್, ಸತೀಶ್ ಶರೋಡೆ, ಸಂಗಮೇಶ್ ವಾಲಿ, ಸುರೇಶ್ ಹಾದಿಮನಿ ಅವರು, ಗಣೇಶ್ ಚಿಕ್ನಾಯ್ಕ್ ಅವರು, ಎಲ್ಲ ಅನೇಕ ಗಣ್ಯ ವ್ಯಕ್ತಿಗಳು, ಸುರೇಶ್ ಶರ್ಮಾ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅಲ್ಲದೇನೆ ಸ್ಥಳೀಯವಾಗಿರ್ತಕ್ಕಂಥ ಅನೇಕ ನಾಯಕರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ, ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ವತಿ ಜಗನ್ನಾಥ್ ಹೋಳ್ಕರ್ ಮತ್ತು ಶರಣಪ್ಪ ಪೂಜಾರಿ ಉಪಾಧ್ಯಕ್ಷರು, ಸರಸ್ವತಿ ಹನುಮಂತ್ ಶೆಟ್ಟಿ ಗ್ರಾಮ ಪಂಚಾಯತ್ ಸದಸ್ಯರು, ಅವಮ್ಮ ಚಂದ್ರಶೇಖರ್ ಸಾಗರ್ ಗ್ರಾಮ ಪಂಚಾಯತ್ ಸದಸ್ಯರು, ಗಣೇಶ್ ಮೂಲ್ಗೆ ಗ್ರಾಮ ಪಂಚಾಯತ್ ಸದಸ್ಯರು, ಭೀಮಾಶಂಕರ್ ಪಾಟೀಲ್ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಬಬ್ಲಾದ್, ಲಕ್ಕಣ್ಣ ಶೆಟ್ಟಿ, ಎಂ.ಜಿ. ದೊಡಮನಿ, ಬಸವರಾಜ್ ಕಣ್ಣೂರ್, ಕಲ್ಯಾಣರಾವ್ ಕಲ್ಕೇರಿ, ಹೀಗೆ ಅನೇಕ ಸ್ಥಳೀಯ ಮತ್ತು ಗುಲ್ಬರ್ಗದಿಂದ ಅನೇಕ ನಾಯಕರು ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾ ಇದ್ದಾರೆ. ಕೊನೆಯದಾಗಿ ಒಂದು ಮನವಿ ಏನಂತಂದ್ರೆ, ಈ ಸುತ್ತಮುತ್ತಲಿನ ಇರ್ತಕ್ಕಂಥ ಗ್ರಾಮಸ್ಥರು ಈ ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನ ಅತಿ ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ಹೇಳಿ ಮನವಿ ಮಾಡ್ಕೊಳ್ತೇನೆ. ನನ್ನ ಹೆಸರು ಡಾಕ್ಟರ್ ಬಾಬುರಾಯ ಸಾಗರ್ ಅಂತ ಹೇಳಿ, ಕಣ್ಣೂರು ಗ್ರಾಮದ ನಿವಾಸಿ.